ಬಾಗೇಪಲ್ಲಿ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬೋವಿ ಸಂಘದ ಜಿಲ್ಲಾಧ್ಯಕ್ಷ ವೆಂಕಟರಮಣಪ್ಪ, ತಾಲೂಕಿನ ಅಬಕವಾರಿಪಲ್ಲಿ ಗ್ರಾಮದ ಬೋವಿ ಸಮುದಾಯದ ಶಂಕರಪ್ಪ ಮತ್ತು ಅವರ ಕುಟುಂಬದವರ ಮೇಲೆ ತಾಲೂಕಿನ ಪುಟರ್ತಿ ಗ್ರಾಮದ ನವೀನ್ ಮತ್ತಿತರರು ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿರುವ ವಿಚಾರವಾಗಿ ಬಾಗೇಪಲ್ಲಿ ಪೊಲೀಸರು ಜಾತಿ ನಿಂದನೆ ಪ್ರಕರಣ ದಾಖಲಿಸಿಕೊಂಡಿದ್ದರೂ ಈವರೆಗೆ ಆರೋಪಿಗಳನ್ನ ಬಂಧಿಸದೆ ನಿರ್ಲಕ್ಷ್ಯ ವಹಿಸಿರುವುದಾಗಿ ಕಿಡಿಕಾರಿದರು.
ಗ್ರಾಂಟ್ ಆಗಿದ್ದು ಅವ್ರಿಗೆ, ಅವರಿಂದ ಇವರು ಕ್ರಯ ಮಾಡ್ಕೊಂಡ್ರು.
ಅವ್ರಿಗೆ ಕ್ರಯ ಮಾಡ್ಕೊಂಡಿರೋದು. ಇವ್ರಿಗೆ ರಿಜಿಸ್ಟರ್ ಮಾಡ್ಕೊಡ್ತೀರಾ, ಮೋಸ ಮಾಡಿ ವಂಚನೆ ಮಾಡಿ ಅವರು ಪುಟ್ಟಪರ್ತಿ ಹೆಣ್ಸಮ್ಮ ಮಗನಿಗೆ ನವೀನ್ ಅನ್ನೋರಿಗೆ ರಿಜಿಸ್ಟರ್ ಮಾಡಿರೋದು. ಅವರು ಇವತ್ತು ದೌರ್ಜನ್ಯ ಮಾಡ್ತಾ ಇದ್ರು ಇವ್ರ ಮೇಲೆ. ಅಟ್ರಾಸಿಟಿ ಕೇಸ್ ಆಗಿದೆ. ಇದುವರೆಗೂ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ, ಠಾಣೆಗೂ ಕರೆಸಿಲ್ಲ ಪೊಲೀಸ್ ಇಲಾಖೆಯವರು. ಯಾಕಂದ್ರೆ ಅವ್ರು ಹಣವಂತರು ಬಲಾಢ್ಯರು, ಇವರು ಕೂಲಿ ನಾಲಿ ಮಾಡ್ಕೊಳ್ಳೋರು.
బడ రైతుకి సాయం చేయాలి స్వామి, న్యాయం చేయాలి. బోరు కోరుట్లో బోరు రాయించింది, అది పగలేసి నాతో కొట్టి తొన్ని అంతా గుడ్లేసి జాతి అంతా అని మీ అమ్మాయి జాతి అనగా వచ్చిన కొడుకు అని చెప్పని కొట్టి చేసారు స్వామి.
ಅಬಕವಾರಿಪಲ್ಲಿ ಗ್ರಾಮದ ಬೋವಿ ಸಮುದಾಯದ ಶಂಕರಪ್ಪ ಕೂಲಿ ಮಾಡಿ ಜೀವನ ಮಾಡುತ್ತಿದ್ದಾರೆ. 1994ರಲ್ಲಿ ಇದೇ ಗ್ರಾಮದ ನಾಗಪ್ಪ ನಾಗಿರೆಡ್ಡಿ ಎಂಬುವವರಿಗೆ 2.18 ಎಕರೆ ಜಮೀನು ಮಂಜೂರಾಗಿದ್ದು ಸಾಗುವಳಿ ಚೀಟಿ ನೀಡಿರುತ್ತಾರೆ. ಸಾಗುವಳಿ ಚೀಟಿ ಪ್ರಕಾರ 15 ವರ್ಷಗಳ ಪರಭಾವೆ ಮಾಡಬಾರದು ಎಂಬ ಷರತ್ತಿನ ಕಾರಣದಿಂದ ಅವಧಿ ಮುಗಿದ ನಂತರ ನೋಂದಣಿ ಮಾಡಿಸಿಕೊಡುವುದಾಗಿ 1996ರಲ್ಲಿ ಸ್ವಾಧೀನ ಕ್ರಯದ ಕರಾರು ಪತ್ರ ಬರೆದುಕೊಟ್ಟು ಶಂಕರಪ್ಪ ಅವರ ಸ್ವಾಧೀನಕ್ಕೆ ಬಿಟ್ಟುಕೊಟ್ಟಿರುವ ಹಿನ್ನೆಲೆಯಲ್ಲಿ ಶಂಕರಪ್ಪ ಈವರೆಗೂ ಜಮೀನಿನ ಸ್ವಾಧೀನದಲ್ಲಿದ್ದು ಬೆಳೆ ಬೆಳೆಯುತ್ತಿದ್ದಾರೆ ಎಂದರು. 15 ವರ್ಷಗಳ ಪರಭಾವೆ ಷರತ್ತು ಅವಧಿ ಮುಗಿದಿದ್ದು ಜಮೀನನ್ನು ನೋಂದಣಿ ಮಾಡಿಸಿಕೊಳ್ಳುವಂತೆ ಕೇಳಿದಾಗ ನಾಗಿರೆಡ್ಡಿ ಒಪ್ಪಿಲ್ಲ. ಇದರಿಂದ ಜಮೀನು ನೋಂದಣಿ ಮಾಡದೆ ವಂಚಿಸಿದ್ದು ನ್ಯಾಯ ಕೊಡಿಸುವಂತೆ ಕೋರಿ ಶಂಕರಪ್ಪ 2021ರಲ್ಲಿ ಬಾಗೇಪಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ದಾಖಲಿಸಿದ್ದಾರೆ. ನ್ಯಾಯಾಲಯದಲ್ಲಿ ಕೇಸ್ ನಡೆಯುತ್ತಿದ್ದರೂ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಜಮೀನು ನವೀನ್ ಎಂಬುವವರ ಹೆಸರಿಗೆ ಅಕ್ರಮವಾಗಿ ನೋಂದಣಿ ಮಾಡಲಾಗಿದೆ. ಈ ಸಂಬಂಧ ಶಂಕರಪ್ಪ ಅವರ ಹೆಸರಿಗೆ ಖಾತಾ ಮಾಡಬಾರದು ಎಂದು ತಹಸೀಲ್ದಾರ್ ಅವರಿಗೆ ತಕರಾರು ಅರ್ಜಿ ಸಲ್ಲಿಸಿದರೂ ಶಂಕರಪ್ಪಗೆ ನ್ಯಾಯ ಒದಗಿಸುವಲ್ಲಿ ತಹಸೀಲ್ದಾರ್ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದರು. ಇನ್ನು ಈ ವಿಚಾರವಾಗಿ ನವೀನ್ ಮತ್ತು ಇತರರು ಜಮೀನು ಸ್ವಾಧೀನಕ್ಕೆ ಬಿಟ್ಟುಕೊಡುವಂತೆ ಬೋವಿ ಸಮುದಾಯದ ಶಂಕರಪ್ಪ ಮತ್ತು ಅವರ ಕುಟುಂಬದವರ ಮೇಲೆ ದೌರ್ಜನ್ಯ ಎಸಗಿ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿದ್ದಾರೆ. ಈ ಸಂಬಂಧ ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಕೇಸ್ ದಾಖಲಾಗಿದ್ದರೂ ಈವರೆಗೂ ಪೊಲೀಸರು ಆರೋಪಿಗಳನ್ನ ಬಂಧಿಸಿಲ್ಲ. ತಹಸೀಲ್ದಾರ್, ಉಪ ನೋಂದಣಾಧಿಕಾರಿ ಹಾಗೂ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶಂಕರಪ್ಪ ಅವರಿಗೆ ಅನ್ಯಾಯವಾಗಿದೆ. ನ್ಯಾಯ ಸಿಗದಿದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಬೋವಿ ಸಂಘದಿಂದ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. Ganesh R, CTV news, Bagepalli.